ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಗೋಪಸಂದ್ರ ಗ್ರಾಮದ ವೇಣುಗೋಪಾಲಕೃಷ್ಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಮುಂದಾದ ದೇವಾಲಯದ ಟ್ರಸ್ಟ್. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯತ್ಗೆ ಸೇರಿದ ಹಾಗೂ ನಗರದ ಹೊರವಲಯದ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಗೋಪಸಂದ್ರ ಗ್ರಾಮದಲ್ಲಿರುವ ಪುರಾತನ ಮತ್ತು ಇತಿಹಾಸ ಪ್ರಸಿದ್ಧ ಶ್ರೀ ವೇಣುಗೋಪಾಲಕೃಷ್ಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ದೇವಾಲಯದ ಟ್ರಸ್ಟ್ ಮತ್ತು ಗ್ರಾಮಸ್ಥರು ಮುಂದಾಗಿದ್ದು, ಸೋಮವಾರ ವಿವಿಧ ಪೂಜಾ ಸ- ವಿಧಾನಗಳೊಂದಿಗೆ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರು ಮತ್ತು ಟ್ರಸ್ಟಿಗಳು ಚಾಲನೆ ನೀಡಿದರು. ಅವಸಾನದ ಅಂಚಿನಲ್ಲಿದ್ದ ಗ್ರಾಮದ ಈ ಪ್ರಾಚೀನ ದೇವಸ್ಥಾನವನ್ನು ಸ್ಥಳೀಯ ಭಕ್ತ ಸಮೂಹ ನೂತನ ಶಿಲಾ ದೇಗುಲ ನಿರ್ಮಿಸಿ ಜೀರ್ಣೋದ್ಧಾರ ಕಾರ್ಯವನ್ನು ಸುಮಾರು ಒಂದು ಕೋಟಿ ರುಗಳಿಗೂ ಹೆಚ್ಚು ವೆಚ್ಚದಲ್ಲಿ ನಿರ್ಮಾಣ ಮಾಡಲು ತೀರ್ಮಾನಿಸಿದ್ದಾರೆ. ಹಾಲಿ ಸಂಪೂರ್ಣ ಅವಸಾನದ ಅಂಚಿಗೆ ತಲುಪಿರುವ ಗರ್ಭಗುಡಿ ಮತ್ತು ಮುಂಭಾಗದ ಭಾಗವನ್ನು ಕೆಡವಿ ಸುಮಾರು ಮೂವತ್ತು ಲಕ್ಷ ರುಗಳಿಗೂ ಹೆಚ್ಚು ಹಣದಲ್ಲಿ ಗುಡಿ ನಿರ್ಮಾಣ ಮಾಡುವುದಲ್ಲದೆ, ಹಾಲಿ ಗರ್ಭಗುಡಿಯಲ್ಲಿರುವ ತುಳಸಿ ಬೃಂದಾವನದ ಶ್ರೀ ಶ್ರೀಕೃಷ್ಣ ಗೋಪಾಲ ಸ್ವಾಮಿಯ ವಿಗ್ರಹವನ್ನು ಯಾವುದೇ ಕಾರಣಕ್ಕೂ ಸ್ಥಳಾಂತರ ಮಾಡದೆ ಅಲ್ಲಿಯೇ ಉಳಿಸಿಕೊಂಡು ಗರ್ಭಗುಡಿ ನಿರ್ಮಾಣ ಮಾಡಲು ಟ್ರಸ್ಟ್ ತೀರ್ಮಾನಿಸಿದೆ. ಜೀರ್ಣೋದ್ಧಾರ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕಳೆದೆರಡು ದಿನಗಳಿಂದ ದೇವಾಲಯದಲ್ಲಿ ವಿಶೇಷ ಹೋಮಹವನಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು ಸೇರಿದಂತೆ ದೇವಾಲಯದ ಭಕ್ತರು ಸಹ ಭಾಗವಹಿಸಿದ್ದರು. ದೇವಾಲಯದ ಭಕ್ತರು ಸೇರಿದಂತೆ ಸಾರ್ವಜನಿಕರು ದೇವಾಲಯದ ಜೀರ್ಣೋದ್ಧಾರಕ್ಕೆ ತನುಮನ ಧನ ಸಹಕಾರ ನೀಡುವಂತೆ ಸಹ ಟ್ರಸ್ಟ್ ಪದಾಧಿಕಾರಿ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
जाता अजावयः यत्पुरुषं व्यददुः तदिधाव्यकल्पयन् ముఖం కిమస్య కో బాహో. అక్కడుండే టెంకాయలు ఎత్తుకొని వచ్చి రెండు దిక్కాయలు కొట్టండి. దేవాయద్యగ్నం తనుగానాః అబద్ధం పురుషం పశుం తం యజ్ఞం బర్హిషి ప్రోచ్ఛన్ పురుషం జాతమగ్రతః తేన దేవా అయజంత సాధ్యార్షయశ్చ యే తస్మాద్యజ్ఞ సర్వహుతః
టెంకాయలు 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 టెంకాయలు.
ఛందాగుంసి జఘ్నిరే తస్మా భూమ్నాద్యౌర్వరిణా ಅಂತರಿಕ್ಷಂ ಮಹಿತ್ವಾ ఉపస్థే తే దేవ్యతి తేऽగ్నిమన్నాదమన్నాధ్యాయాదతే స్వాహ. ఆయంగో పృష్టిరక్రమీదసనన్మాతరం.
ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. మన్యస్వ దేవతవిద ప్రసువ. వాస్తుపురుషేషు వాస్తుకలశేషు వాస్తుపురుషామావాక్య. ఓం వాస్తుపురుషం మహాకాయం కృష్ణాంగం రక్తలోచనం ఊర్ధ్వారణం దివాహం చ బభ్రువాహం పరాంగకం శయానం నీలదిక్పాద్యమైశాన్యేన్యస్తమస్తకం కృతాంజయామి. వాస్తుపురుషాయ నమః. హరిద్రా కుంకుమచూర్ణాన్ సమర్పయామి. పసుపు కుంకుమ పూజ చేయండి దీనికి దానికి రెండు. ఓం భూస్వాహ ఓం భువస్వాహ ఓం సువస్వాహ ఓం భూర్భువస్వాహ ఆద్యతేన్వమగ్రస్వాహ నమదేవమగ్రస్వాహ తమస్తేన్వమగ్రస్వాహ దేవతప్రాసావీః పూర్ణాహుత్యర్థోం హోస్యేతేన మన్యస్వ నమతేన మన్యస్వ సరస్తేన మన్యస్వ.
ఆడు దాని మీద
ఓం ఆలయ నవీకరణ జీర్ణోద్ధార అష్టబంధన ఆలయ నవీకరణ
ಇಟ್ಕೊಳ್ಳಿ.
ಇಟ್ಕೊಂಡು ಮೇಸ್ತ್ರಿ ಕೊಡ್ರಿ.
ಎಲ್ಲಾರು ಕೈ ಇಟ್ಕೊಂಬ್ರಿ.
ಓಂ ಧ್ರುವಂತೆ ರಾಜ ವರುಣೋ ಧ್ರುವಂತ ಇಸ್ಕೊಪ್ಪ ಕೊಡು.
ನಾಗರಾಜಣ್ಣ ಕೈ ಇಟ್ಕೊಳ್ರಿ. ಎಲ್ಲಾರು ಕೈ ಎಷ್ಟಿದೆ ಎಲ್ಲಾರು ಕೈ ಚೆನ್ನಾಗಿ ಮಾಡ್ಕೊಟ್ಬಿಡ್ರಪ್ಪ ಬೇಗ.
ಧ್ರುವಂತೆ ರಾಜ ವರುಣೋ ಧ್ರುವನ್ ದೇವೋ ಬೃಹಸ್ಪತಿ. ದೇವಸ್ಥಾನದಲ್ಲಿರ್ತಕ್ಕಂಥ ಮೂಲ ವಿಗ್ರಹಕ್ಕೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗದಿರ ನಿಧಾನವಾಗಿ ಹುಷಾರಾಗಿ ಇಲ್ಲಿದ್ದುಕೊಂಡು ಆ ಒಂದು ಪ್ರಾಕಾರ ಏನಿದೆಯೋ ಅದನ್ನೇನು ಮುಟ್ಟದಿರ ನಿಧಾನವಾಗಿ ಅದೇನು ಹೇಳ್ತಾರೋ ಆ ಪ್ರಕಾರವಾಗಿ ಮಾಡಿಕೊಡ್ಬೇಕು. ಸ್ಥಾನದಿಂದ ಪಾದವರೆಗೂ ಇರ್ತಕ್ಕಂಥ ಜೀವಕಳೆಗಳು ಅಂದ್ರೆ ಸ್ವಾಮಿಯ ಪ್ರಾಣಶಕ್ತಿ ಏನಿದೆಯೋ ಅದನ್ನೆಲ್ಲ ಒಂದು ಕುಂಬ್ರಹದಲ್ಲಿ ಸಂಗ್ರಹಣೆಯನ್ನು ಮಾಡಿ ದೇವಾಲಯದಲ್ಲಿ ಇರ್ತಕ್ಕಂಥ ದೇವತಾ ಮೂರ್ತಿಗಳು ಯಾರ್ಯಾರು ಇದಾರೋ ಅವ್ರನ್ನ ಯಾವ್ಯಾವ ದಿಕ್ಕಲ್ಲಿ ಯಾವ್ಯಾವ ದೇವತೆಗಳು ಎಲ್ಲೆಲ್ಲಿ ಇರ್ತಾರೋ ಆ ದೇವತಾ ಮೂರ್ತಿಗಳನ್ನ, ಕಟ್ಟಡದಲ್ಲಿ ಕಟ್ಟಡದಲ್ಲಿ ಇರ್ತಕ್ಕಂಥ ವಾಸ್ತು ದೇವತೆಗಳನ್ನ ಎಲ್ಲರನ್ನೂ ಸಹ ಆ ಕುಂಭದಲ್ಲಿ ಆವಾಹನೆ ಮಾಡಿ ಜೀವಕಳೆಗಳನ್ನ ಈಗ ಬೀಗ ತೆಗೆಯುವಾಗ ಬೀಗಕ್ಕೂ ಒಂದು ದೇವರಿದ್ದಾರೆ. ಹಿರಣ್ಯ ಪಾಣಿ ಮೂತಯೇ ಸವಿತಾರ ಮುಖತ್ವಯೇ ಅಂತ ಹೇಳಿ ಬೀಗ ತೆಗಿತೀವಿ ನೀವು. ಬೀಗ ತೆಗಿಯಕ್ಕೂ ಒಂದು ಮಂತ್ರ ಇದೆ, ಕಸ ಗುಡ್ಸಕ್ಕೂ ಒಂದು ಮಂತ್ರ ಇದೆ, ಕಸ ಎತ್ತೋದಕ್ಕೂ ಒಂದು ಮಂತ್ರ ಇದೆ. ಈ ರೀತಿ ಒಂದೊಂದಕ್ಕೂ ಒಂದೊಂದು ಮಂತ್ರಗಳಿರುತ್ತೆ. ಆ ಮಂತ್ರಶಕ್ತಿಯಿಂದ ಸ್ವಾಮಿಗಳನ್ನ ಅಲ್ಲಿರ್ತಕ್ಕಂಥ ದೇವತೆಗಳು ಯಾರಿದಾರೋ ಅವ್ರನ್ನೆಲ್ಲ ಕುಂಭದಲ್ಲಿ ನಿಕ್ಷೇಪಣೆಯನ್ನು ಮಾಡಿ ಸ್ವಾಮಿಯಲ್ಲಿರ್ತಕ್ಕಂಥ ಅಷ್ಟಚತ್ವಾರಿಂಶ ಜೀವಕಳೆಗಳನ್ನೆಲ್ಲ ತೆಗೆದು ಕುಂಭದಲ್ಲಿ ಇಲ್ಲಿ ತಗೊಂಡ್ ಬಂದು ನಾವಿಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿದೀವಿ. ನೀವು ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ರೀತಿಯಲ್ಲಿ ದೇವಾಲಯವನ್ನ ಮತ್ತೆ ಪುನಃ ಪ್ರತಿಷ್ಠೆ ಮಾಡಬೇಕು. ದೇವಾಲಯನ ಆದಷ್ಟು ಬೇಗ ಜೀರ್ಣೋದ್ಧಾರವನ್ನು ಮಾಡಿ ದೊಡ್ಡದಾಗಿ ಮಾಡಿ, ನೀವು ಏನ್ ಸಂಕಲ್ಪ ಇಟ್ಕೊಂಡಿದ್ದೀರೋ ಆ ಸಂಕಲ್ಪದಲ್ಲಿ ವಿಗ್ರಹ ಸ್ಥಾಪನೆಯನ್ನು ಮಾಡಬೇಕು ಅಂತ ಅದನ್ನೆಲ್ಲ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಆದಷ್ಟು ಬೇಗ ದೇವರನ್ನ ಯಥಾಸ್ಥಾನಕ್ಕೆ ತಲುಪಿಸ್ಬೇಕು ನೀವೆಲ್ಲಾನು ಸೇರಿ. ಇಲ್ಲಿರ್ತಕ್ಕಂಥ ದೇವ್ರನ್ನ ಕೂಡ ಅಷ್ಟೇ, ತೆಗೆದ್ಬಿಟ್ಟಿದೀವಲ್ಲ ಇಲ್ಲಿದೆ ಬಿಟ್ಬಿಡೋಣ ಅಂತೇನಿಲ್ಲ. ಅಲ್ಲಿ ಹೆಂಗ್ ಪೂಜೆಗಳು ನಡೆಸ್ತಾ ಇದ್ರು ಇದು ಅದೇ ರೀತಿ ಇಲ್ಲಿ ಒಂದು ದೀಪ ಹಚ್ಚಿ ದೇವ್ರಿಗೆ ಪೂಜೆಗಳು, ಒಂದ್ ತೆಂಗಿನಕಾಯೋ ಬಾಳೆಹಣ್ಣು ನೈವೇದ್ಯ ಮಾಡಿ ಯಾರೋ ಒಬ್ರು ದಿನಕ್ಕೊಬ್ಬೊಬ್ರು ಪೂಜೆ ಮಾಡಿಸ್ತಾ ಇರ್ಬೇಕು.
ಸ್ವಾಮಿ, ನಾವೇ ನಾವು ಹೋಗ್ಬೋದು?
ನಾವ್ ಹೋಗ್ಬಾರ್ದು, ನಾವ್ ಹೋಗಂಗಿಲ್ಲ.
ಇಲ್ಲ, ಸ್ವಾಮಿಗಳು ಬರ್ತಾರೆ,
ಇಲ್ಲ, ಸ್ವಾಮಿಗಳು ಬರ್ತಾರಲ್ಲ ಡೈಲಿ.
ಇಲ್ಲ.
వాళ్ళ
ಸ್ವಾಮಿ ದಿನ ಬರ್ಬೇಕು.
ಸ್ವಾಮಿಗಳು ಇಲ್ಲಿ ಇರ್ತಾರೆ, ಸ್ವಾಮಿಗಳು ದಿನ ದೀಪ ಹಚ್ಚಿ ಪೂಜೆ ಮಾಡ್ತಾರೆ.
ಒಬ್ಬ ಅಮ್ಮ
ಇದು ಗರ್ಭಗುಡಿ, ನಾವ್ ಹೋಗಂಗಿಲ್ಲ.
ಗರ್ಭಗುಡಿ ತರ.
గర్భగుడిలో ప్రవేశం ఎట్లుంటది ఇది అట్లే.
ಅದಕ್ಕೆ ದೇವ್ರನ್ನ ನೀವು ಮಾತ್ ಕೊಟ್ಟಂಗೆ, ದೇವ್ರಿಗೆ ನೀವು ಎಲ್ಲ ಸೇರಿ ಮಾತ್ ಕೊಟ್ಟಂಗೆ ಯಥಾಸ್ಥಾನಕ್ಕೆ
ಸ್ವಾಮಿಯವರು ದಿನ ಬರ್ಬೇಕು.
మనం ఎట్లా పూజ చేపిస్తాడు?
ದೇವರನ್ನ ಬೇಗ ಆದಷ್ಟು ಬೇಗ ದೇವಾಲಯವನ್ನ ನಿರ್ಮಾಣ ಮಾಡಿ ದೇವ್ರನ್ನ ಯಥಾಸ್ಥಾನಕ್ಕೆ ತಲುಪಿಸ್ಬೇಕು.
ಹೌದು.
ಏನ್ ಸ್ವಾಮಿ, ಒಬ್ಬ ಅಮ್ಮ ಇದ್ರು ಅಲ್ಲಿ ಪೂಜೆ ಮಾಡ್ತಾ ಇದ್ರು ಒಳಗಡೆ.
ಇದು ಗರ್ಭಗುಡಿ ಇದ್ದಂಗೆ ಸ್ವಾಮಿಗಳು ಬರ್ತಾರೆ, ನಿಮ್ ಮಾಡ್ಕೊಡ್ತಾರೆ.
ಮಾತೇ ಇದು ಮಾಡ.
ಇಲ್ಲಿಂದ ಬೇಕಾದ್ರೆ ದೀಪಗಳು ಈ ಸೈಡಲ್ಲಿ ಇಟ್ಟಿರ್ತೀನಿ, ದೀಪ ಹಚ್ಚಿರ್ರಿ.
ಹಾ.
ಆ ಬಂದಾಗ ಸ್ವಾಮಿಗಳು ಪೂಜೆ ಮಾಡ್ಕೊಡ್ತಾರೆ. ಯಾರಾದ್ರೂ ಪೂಜೆ ತರ.
ಇಲ್ಲ, ಡೈಲಿ ಬರ್ಬೇಕು ಬಿಡಿ ಸ್ವಾಮಿಗಳು, ಡೈಲಿ ಮಾಡಿಸ್ತೀನಿ.
ಒಂದು ಓನ್ಲಿ ಒಂದು.
ಹಾ.